ಹಲೋ, ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ಒಂದು ವಿಷಯವನ್ನು ಹೇಳಲು ಹೊರಟಿರುತ್ತೇನೆ. ಅದು ಯಾವುದು ಎಂದರೆ, ಇವಾಗ ನಾವು ಓದ್ತಾ ಇರೋದು G P S T R ಅಂತ. G P S T R ಅಲ್ಲಿ ಯಾವ ಬುಕ್ಕನ್ನು ಓದಬೇಕು, ಮತ್ತು ಯಾವ ಕ್ವಶನ್ ಬೀಳ್ತವೆ, ಏನೇನು ಓದಿದರೆ ಏನೇನಾಗತ್ತೆ, ಮತ್ತು ಇನ್ನೂ ಒಂದು ಟಿ ಇ ಟಿ ಆಗತ್ತನ ಇಲ್ಲ, ಟಿ ಇ ಟಿ ಆಗದೇ ಇರುವವರು ಏನು ಮಾಡಬೇಕು, ಮತ್ತು G P S T R ಯಾವ ಥರ ಓದಿದರೆ, ಯಾವ ಮೆಥಡಲ್ಲಿ ಓದಿದರೆ ಪಾಸ್ ಆಗ್ತದೆ, ಮತ್ತು ಯಾವ ಥರ ಕ್ವಶನ್ ಪೇಪರ್ ಬಿಡಿಸ್ಬೇಕು, ಡೈಲಿ ಎಷ್ಟು ಅವರ್ ಓದಬೇಕು, ಏನು ಓದಬೇಕು, ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಇಲ್ಲಿವರೆಗೆ ಏನು ಓದದೇ ಇರುವವರಿಗೂ ಕೂಡ ಒಂದು ನನ್ನ ಮುಖ್ಯವಾದ ಸಲಹೆಯನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಇವತ್ತು ನಾನು ಹೇಳಲು ಹೊರಟಿರುವಂಥ ವಿಷಯವೆಂದರೆ ಓದೋದು ಓದುವುದು ಹೇಗೆ ಅಂತ. ಹೇಗೆ ಓದಿದರೆ ನಾವು G P S T ಆರನ್ನು ಕ್ಲಿಯರ್ ಮಾಡ್ತೇವೆ ಅಂತ ತಿಳ್ಕೋಬೇಕು ಇವಾಗ. ಮತ್ತು ಇನ್ನೂ ಒಂದು ಟಿ ಇ ಟಿ ಆಗ್ತಿದೆ ಅಂತ ಕೆಲವೊಬ್ಬರು ಹೇಳ್ತಾರೆ, ಕೆಲವೊಬ್ಬರು ಇನ್ನೂ ಡೌಟು ಅಂತಾರೆ. ಆದರೆ ಖಂಡಿತವಾಗಿ ಆಗ್ತದೆ. ಯಾಕಂದರೆ ಇನ್ನೂ ನಾವು G P S T R ಇನ್ನೂ ಅವರು ಕರಿತೀವಿ ಅಂತಾರೆ, ಎಲ್ಲಿ ಹೋಗ್ತಾರೆ ಅಲ್ಲಿ ಒಂದು ಹೇಳಿಕೆಗಳನ್ನು ಕೊಡ್ತಾರೆ. ಆದರೂ ಇನ್ನೂ ಕನ್ಫರ್ಮ್ ಯಾವಾಗ ಅಂತ ಇನ್ನೂ ಗೊತ್ತಿಲ್ಲ. ಆದ ಕಾರಣ ನಾವು ಇವತ್ತಿನಿಂದಲೇ ಇವತ್ತಿನಿಂದಲೇ ಈಗಿನಿಂದಲೇ ಕೂಡ ನಾವು ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಏನು ಓದಬೇಕು, ಯಾವ ಬುಕ್ಗಳನ್ನು ಓದಬೇಕು, ಎಷ್ಟು ಟೈಮಲ್ಲಿ ನಾವು ಕ್ಲಿಯರ್ ಮಾಡ್ತೇವೆ, ಮತ್ತು ಹಿಂದಿನ ಸ್ಕೋರ್ ಹೇಗಿದೆ, ಈಗಿನ ಕ ಸ್ಕೋರಿಗೆ ಹಿಂದಿನ ಸ್ಕೋರಿಗೆ ಏನು ಡಿಫ್ರೆನ್ಸ್ ಇದೆ, ಸದ್ಯಕ್ಕೆ ನಾವು ಎಷ್ಟಂತ ಓದಿ ಎಷ್ಟು ಓದಿ ಎಷ್ಟು ಮಾರ್ಕ್ಸ್ ತಗೊಂಡ್ರೆ ನಾವು ಕ್ಲಿಯರ್ ಮಾಡ್ತೇವೆ, ಈ ಥರ ಎಲ್ಲ ಮಾಹಿತಿಗಳನ್ನು ನಾವು ತಿಳ್ಕೊಬೇಕು. ತಿಳ್ಕೊಂಡು ಮತ್ತು ನಮಗೆ ಹಿಂದೆ ನಡೆದಿರುವಂಥ ಕ್ವಶನ್ ಪೇಪರ್ಗಳನ್ನು ನಮ್ಮ ಹತ್ತಿರ ಇಟ್ಕೋಬೇಕು. ಆ ಕ್ವಶನ್ ಪೇಪರ್ಗಳನ್ನು ನಾವು ಯಾವ ಥರ ಕ್ವಶನ್ ಕೇಳಿದ್ದಾರೆ, ಯಾವ ಕ್ವಶನ್ನಿಗೆ ಯಾವ ಉತ್ತರ ಇದೆ, ಮತ್ತು ಇನ್ನು ಮುಂದೆ ಈ ಉತ್ತರವನ್ನು ಬಿಟ್ಟು ಇನ್ನೂ ಇದೇ ಕ್ವಶನ್ನು ಇದೇ ಟಾಪಿಕ್ ಮೇಲೆ ಯಾವ ಥರ ಕ್ವಶನ್ ಕೇಳ್ತಾರೆ, ಈ ಥರ ನಾವು ವಿಚಾರ ಮಾಡಿ ತಿಳ್ಕೊಂಡು ಓದಿದರೆ ಖಂಡಿತ ನಾವು ಕ್ಲಿಯರ್ ಮಾಡ್ತೇವೆ. ಅದಕ್ಕಾಗಿ ಇವತ್ತು ನಾವು ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡಬೇಕು ಅಂತ ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಆದರೆ ಯಾರ್ಯಾರಿಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಇದೆ, ಯಾರ್ಯಾರು ಇದ್ರ ಬಗ್ಗೆ ಮಾತಾಡಲಿಕ್ಕೆ ಇಂಟ್ರೆಸ್ಟ್ ಕೊಡ್ತೀರಾ? ಕೆಲವೊಬ್ಬರು ಇಲ್ಲ, ಯಾರು ಹೇಳಿದರೂ ನಾವು ಕೇಳಲ್ಲ ಅನ್ನುವಂಥವ್ರು ಇರ್ತಾರೆ. ಇನ್ನೂ ಒಬ್ಬರಿಗೆ ಕೆಲವೊಬ್ಬರಿಗೆ ಇವಾಗ ಡಿ ಬಿ ಎಡ್ ಮುಗಿಸ್ಕೊಂಡು ಹೊರಗೆ ಬಂದಿರ್ತಾರೆ, ಅವ್ರಿಗೆ ಕೆಲವೊಂದು ಮಾಹಿತಿ ಇರಲ್ಲ. ಯಾವುದು ಕಲಿತ್ರೆ ಏನಾಗತ್ತೆ, ಯಾವ ಟೈಮಲ್ಲಿ ನಾವು ಟಿ ಇ ಟಿ ಬರೀಬೇಕು, ಯಾವ ಟೈಮಲ್ಲಿ ಟಿ ಇ ಟಿ ಬರೆದ್ರೆ ನಾವು ಕ್ಲಿಯರ್ ಮಾಡ್ಕೋಬೇಕು. ಇವಾಗ ಅಡ್ಮಿಷನ್ ಮಾಡಿರ್ತಾರೆ ಬಿ ಎಡ್ಡಿಗೆ, ಪ್ರೆಸೆಂಟಾಗಿ ಫಸ್ಟ್ ಇಯರ್ ಅಡ್ಮಿಷನ್ ಮಾಡಿರ್ತಾರೆ. ಇಲ್ಲ ನಮಗೆ ಟಿ ಇ ಟಿ ಬರೀಲಿಕ್ಕೆ ನಮಗೆ ಬರಲ್ಲ ಅಂತ ಅಂದ್ಕೊಂಡು ಹಾಗೆ ಬಿಡ್ತಾರೆ. ಮತ್ತು ಕೆಲವೊಬ್ಬರು ಇನ್ನೂ ನಾವು ಓದೇ ಇಲ್ಲ, ಯಾಕೆ ಎಕ್ಸಾಮ್ ಬರೀಬೇಕು, ಮುಗಿದ ಮೇಲೆ ನೋಡಿದ್ರಾತು ಅನ್ನೋರು ಇರ್ತಾರೆ. ಕೆಲವೊಬ್ಬರು ಇಲ್ಲ ನಾನು ಇವಾಗೇ ಬರಿತೀನಿ ಅನ್ನೋರು ಇರ್ತಾರೆ. ಹೀಗೆ ಇಂಥ ವಿಷಯಗಳನ್ನು ಎಲ್ಲ ನಾನು ಹೇಳಲಿಕ್ಕೆ ನಿಮಗೆ ಇಷ್ಟಪಡ್ತೀನಿ. ಈ ವಿಷಯಗಳನ್ನು ಹೇಳಬೇಕು ಅಂದರೆ ಕೆಲವೊಬ್ಬರು ನನಗೆ ಕಮೆಂಟ್ ಮಾಡಬೇಕು ನೀವು, ಮತ್ತು ನನ್ನ ಚಾಲನ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಮತ್ತು ಶೇರ್ ಮಾಡಬೇಕು, ಮತ್ತು ಲೈಕ್ ಮಾಡಬೇಕು. ಯಾಕಂದರೆ ನಮಗೆ ಮೋಟಿವೇಟ್ ಗೊತ್ತಾಗಬೇಕಲ್ಲ ನೀವು ಯಾವ ಥರ ಇಷ್ಟಪಡ್ತೀರಿ ಅಂತ. ಇವಾಗ ನಾವು ಏನೋ ಒಂದು ಹೇಳ್ತೀವಿ, ನೀವು ಏನೋ ಒಂದು ಕೇಳ್ತೀರಾ, ಆದರೆ ನಿಮಗೆ ಇಷ್ಟ ಆಗಲ್ಲ. ಆದರೆ ಇಷ್ಟ ಆಗತ್ತೆ ಅಥವಾ ಇಲ್ಲ ಅಂತ ನಮಗೆ ಹೇಗೆ ಗೊತ್ತಾಗಬೇಕು? ಎಲ್ಲರೂ ಇದ್ರ ಬಗ್ಗೆ ಗಮನ ಕೊಡಬೇಕು. ಬೇರೆ ಎಲ್ಲ ಎಕ್ಸಾಮ್ ನೋಡಿದರೆ ಈ ಎಕ್ಸಾಮು ಒಂದು ಕೆ ಎ ಎಸ್ ಅಥವಾ I A S exam ಥರ ಇದೆ ಅಂತ ಅನ್ಕೊ ಅಂದ್ಕೊತಾರೆ. ಆ ಥರ ಇಲ್ಲ. ಇದು ಯಾವ ಥರ ಬೇಸಿಕ್ ನಾಲೆಜ್ ಇರುತ್ತೆ, ಇದರಲ್ಲಿ ಏನಿರುತ್ತೆ ಏನಿಲ್ಲ, ಮತ್ತು ಇದರಲ್ಲಿ ಆಲ್ ಸಬ್ಜೆಕ್ಟ್ ಬರ್ತವೆ. ಯಾವ ಸಬ್ಜೆಕ್ಟಲ್ಲಿ ಯಾವ ಕಾಂಬಿನೇಷನ್ ತೊಗೊಂಡವ್ರಿಗೆ ಯಾವ ಸಬ್ಜೆಕ್ಟನ್ನು ಓದಬೇಕು, ಇದೆಲ್ಲ ಮೊದಲೇ ತಿಳ್ಕೊಬೇಕು. ಮೊದಲೇ ತಿಳ್ಕೊಂಡು ಕ್ವಶನ್ ಪೇಪರನ್ನು ಮುಂದಿಟ್ಕೊಂಡು ಸ್ಟಡಿ ಮಾಡ್ತಾ ಹೋದರೆ ಖಂಡಿತವಾಗಿ ಖಂಡಿತವಾಗಿಯೂ ಖಂಡಿತವಾಗಿಯೂ ಕ್ಲಿಯರ್ ಆಗತ್ತೆ ಕ್ಲಿಯರ್ ಆಗತ್ತೆ ಅಂತ ನಾನು ಹೇಳ್ತೇನೆ. ಈ ವಿಷಯವನ್ನು ತುಂಬ ತುಂಬ ವಿಚಾರ ಮಾಡಿ ವಿಚ ವಿಚಾರ ಮಾಡಿ ವಿಚಾರ ಮಾಡಿ ಕೂಡ ನಾನು ಹೇಳ್ತಾ ಇದ್ದೀನಿ. ಬಟ್ ಇದನ್ನು ಯಾರು ಕರೆಕ್ಟಾಗಿ ಅರ್ಥ ಮಾಡ್ಕೋತೀರಲ್ಲ ಅವರು ಏನಿಲ್ಲ ಅಂದ್ರೂ ಒಂದು ನಾಲ್ಕರಿಂದ ಐದು ತಿಂಗಳು ಪರ್ಫೆಕ್ಟಾಗಿ ವಿಚಾರ ವಿಚ ವಿಷಯವನ್ನು ತಿಳ್ಕೊಂಡು ಓದಿದರೆ ತುಂಬ ತುಂಬ ಹೆಲ್ಪ್ ಆಗ್ತದೆ, ತುಂಬ ತುಂಬ ಹೆಲ್ಪ್ ಆಗ್ತದೆ ಕೂಡ. ಮತ್ತು ವಿಷಯವನ್ನು ತಿಳಿಲಾರ್ದೆ ಓದಿದರೆ ಏನೂ ಉಪಯೋಗ ಇಲ್ಲ ನೋಡಿ. ಸುಮ್ಮನೆ ಓದಿದರೆ ಯಾವುದೋ ಒಂದು ಮಾರ್ಕೆಟಲ್ಲಿ ಬುಕ್ ಸಿಗ್ತದೆ, ಆ ಬುಕ್ ತಗೊಂಡು ಬಂದು ಇಲ್ಲ ನಾನು ಇದನ್ನು ಓದಿದರೆ ನಾನು ಖಂಡಿತ ಪಾಸ್ ಆಗ್ತೇನೆ ಅಂದ್ಕೊಂಡು ಆ ಬುಕ್ಕವನ್ನು ಮುಂದಿಟ್ಕೊಂಡು ಓದ್ತಾ ಕೂತ್ರೆ ಅದು ಏನು ಉಪಯೋಗ ಇಲ್ಲ ನೋಡಿ. ಯಾಕಂದರೆ ಇವಾಗ ಓದ್ತಾ ಓದು ಓದಬೇಕಾದ್ರೆ ನಮ್ಮ ಮೆಥಡನ್ನು ತಿಳ್ಕೊಬೇಕು ಫಸ್ಟು. ಮೆಥಡ್ ತಿಳ್ಕೊಬೇಕು, ವಿಷಯವನ್ನು ತಿಳ್ಕೊಬೇಕು, ಆಮೇಲೆ ಟೈಮನ್ನು ಸ ಮ್ಯಾನೇಜ್ ಮಾಡಲಿಕ್ಕೆ ತಿಳ್ಕೊಬೇಕು, ಯಾವ ಟೈಮಲ್ಲಿ ಟೈಮ್ ಟೇಬಲನ್ನು ಹಾಕೋಬೇಕು ಫಸ್ಟು. ಆಮೇಲೆ ಬೇಗ ಏಳೋದು ಕಲಿಬೇಕು, ಬೇಗ ಎದ್ದು ಬೇಗ ಫ್ರೆಶ್ ಅಪ್ ಆಗಿ ಅದರ ಕಡೆಯೇ ಗಮನ ಇರಬೇಕು ನೋಡಿ. ಹೀಗೆ ಇದ್ದು ಕಲಿತಾ ಇದ್ದವರೇ ಟಿ ಇ ಟಿ ಬರೀತಾರೆ, ಮತ್ತು ಕಲಿತು ಮುಗಿಸಿದವರು ಇದ್ದಾರೆ, ಮತ್ತು ಬೇರೆ ಪ್ರೈವೇಟ್ ವರ್ಕಲ್ಲಿ ಹೋಗ್ತಾ ಇದ್ದಾರೆ, ಸ್ಕೂಲಿಗೆ ಹೋಗ್ತಾರೆ ಪ್ರೈವೇಟ್ ಸ್ಕೂಲಿಗೆ, ಮತ್ತು ಬೇರೆ ಬೇರೆ ಕೆಲಸದಲ್ಲಿ ಇದ್ದಾರೆ ಕೂಡ. ಅವರು ಹೇಗೆ ಬರೀಬೇಕು, ನಾವು ಏನು ಥರ ಓದಬೇಕು, ನಾವು ಹೇಗೆ ಓದಬೇಕು, ಯಾವಾಗಿನಿಂದ ಓದಿದರೆ ನಮಗೆ ಮುಖ್ಯ ಅಂತ ಇದೆಲ್ಲ ತಿಳ್ಕೊಬೇಕು ಅಂದರೆ ತುಂಬ ತುಂಬ ಟೈಮ್ ಹೋಗುತ್ತೆ ನೋಡಿ. ನಾನು ಇವಾಗ ನಿಮಗೆ ಒಂದು ಸ್ವಲ್ಪ ಹೊತ್ತು ಒಂದೆರಡು ಮಾತುಗಳನ್ನು ಹೇಳಿ ನಾನು ನಿಮಗೆ ಹೇಳ್ತೀನಿ. ನಿಮಗೆ ಇದೇ ಥರ ನಾನು ಮುಂದೆ ಹೇಳ್ತಾ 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 ಹೋಗ್ತೀನಿ. ನೀವು ನನ್ನ ಮಾತು ನಿಮಗೆ ಇಷ್ಟ ಆಗಿದ್ದರೆ ನೀವು ನನಗೆ ಕಮೆಂಟನ್ನು ಹಾಕೋದನ್ನು ಮರಿಬೇಡಿ. ಕಮೆಂಟ್ ಹಾಕಿ. ನಾನು ತುಂಬ ದಿನ ನಿಮಗೆ ತುಂಬ ದಿನ ಹೀಗೆ ಮಾಡ್ತಾ ಹೋಗ್ತೇನೆ. ಕ್ಲಾಸ್ ಮಾಡಬೇಕಂತ ಆಸೆ ಇದೆ ನನಗೆ, ನಾನು ಕ್ಲಾಸ್ನು ಮಾಡ್ತೇನೆ ಫ್ರೀಯಾಗಿ. ನೀವು ಏನೂ ನನಗೆ ಏನೂ ಏನೂ ಬೇಕಾಗಿಲ್ಲ, ನೀವು ಬರೀ ನನಗೆ ಸಪೋರ್ಟ್ ಮಾಡಿದರೆ ಸಾಕು ನೋಡಿ. ನಾನು ಸೈಕಾಲಜಿನೂ ಕ್ಲಾಸ್ ಮಾಡಬೇಕಂತೀನಿ, ಮತ್ತು ಎಸ್ ಎಸ್ ಟಿ ಸಮಾಜ ವಿಜ್ಞಾನ ಮಾಡಬೇಕಂತಿದ್ದೀನಿ, ಮತ್ತು ಇನ್ನೂ ನಿಮಗೆ ಏನೇನು ಬೇಕಲ್ಲ ಎಲ್ಲ ಸೋರ್ಸನ್ನು ನಾನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಹೇಳ್ತೀನಿ ಕೂಡ. ಕೆಲವೊಂದು ದಿನ ಟೈಮ್ ಬೇಕು ನನಗೆ. ನೀವು ಹೇಳಿ ಹೇಳಿದ್ದನ್ನು ನೋಡಬೇಕು, ನೀವು ನೋಡಬೇಕು ಮತ್ತು ವಿಚಾರ ಮಾಡಿ ನೀವು ಅದಕ್ಕೆ ನನಗೆ ಕಮೆಂಟ್ ಹಾಕಬೇಕು, ಇಲ್ಲ ಇದು ತಪ್ಪಿದೆ, ಇದು ನೀವು ಸರಿ ಮಾಡಿಕೊಡಿ, ಆಮೇಲೆ ನೀವು ಹೀಗೆ ಹೇಳಿ ಅಂತ ನನಗೂ ಹೇಳಿ. ನೀವು ಯಾರು ಹುಟ್ಟುತ್ತಾ ಕಲಿತಾ ಬಂದಿರೋಲ್ಲ, ಹುಟ್ಟಿದ ಮೇಲೆ ಅಲ್ವಾ ಕಲಿಯೋದು ಎಲ್ಲರೂ. ಹಾಗಂತ ಬೇರೆದವ್ರ ಮಾತನ್ನು ಕೇಳಬೇಡಿ ಅನ್ನಲ್ಲ, ಎಲ್ಲರದು ಕೇಳಿ. ನೀವು ಎಜುಕೇಷನ್ ಚಾನಲನ್ನು ಮುಖ್ಯವಾಗಿ ಕೇಳಿ. ಬೇರೆ ಏನೋ ಸೀರಿಯಲ್ಲು ಅದು ಇದು ಕಾಮಿಡಿ ಮತ್ತು ಏನೇನೋ ನೋಡಿ ಟೈಮನ್ನು ವೇಸ್ಟ್ ಮಾಡೋಕ್ಕಿಂತ ಕೈಯಲ್ಲಿ ಪ್ರಪಂಚ ಇದೆ ಇವಾಗ. ನಮಗೆ ಬುಕ್ಕ ತಗೊಂಡು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಲೈಬ್ರರಿಗೆ ಹೋಗಿ ಆಮೇಲೆ ಕೋಚಿಂಗ್ ತೊಗೊಂಡು ಬಂದು ಕಲಿಯೋ ಅವಶ್ಯಕತೆ ಇಲ್ಲ. ಅವಾಗಿತ್ತು ಹಿಂದಿನ ಕಾಲದಲ್ಲಿ. ಹಿಂದಿನ ಕಾಲ ಅಂದರೆ ಇದೊಂದು ಐದಾರು ವರ್ಷದ ಹಿಂದೆ ಇತ್ತು ನೋಡಿ. ಇವಾಗ ಯಾರೂ ಕೋಚಿಂಗ್ ಆಫ್ಲೈನ್ ಯಾರೂ ಹೋಗುತ್ತಾ ಇಲ್ಲ, ಆನ್ಲೈನೇ ತೊಗೊತಾರೆ, ಆನ್ಲೈನ್ ತೊಗೋತಾರೆ. ಯೂಟ್ಯೂಬಲ್ಲಿ ಸುಮಾರು ಚಾನಲ್ಗಳಿದ್ದಾವೆ, ಫ್ರೀಯಾಗೆ ಕಲಿತ್ ಕಲಿಸ್ತಾ ಇದ್ದಾರೆ, ಅದನ್ನು ಕೂಡ ನೋಡಿ. ಆಮೇಲೆ ನಮ್ಮಲ್ಲಿ ನಮ್ಮ ಕ್ಲಾಸಿಗೂ ಕೂಡ ನೋಡಿ. ನಾನು ಕ್ಲಾಸ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ನೀವು ಮಾಡಿ ಅಂದರೆ ನಾನು ತುಂಬ ತುಂಬ ನಿಮಗೆ ನಾನು ಸೋರ್ಸನ್ನು ಕೊಡ್ತೀನಿ, ಮಾಡಬೇಕು ಅಂದ್ಕೊಂಡಿದ್ದೀನಿ, ಮಾಡ್ತೀನಿ ಕೂಡ. ನಿಮ್ಮಿಂದ ನನಗೆ ಸಹಕಾರ ಬೇಕು ಮತ್ತು ಪ್ರೋತ್ಸಾಹ ಬೇಕು. ಯಾವ ಥರ ಹೇಳಬೇಕು ಅಂತ ನನಗೆ ಹೇಳಿ. ನಾನು ನಿಮಗೆ ಬುಕ್ಕಗಳನ್ನು ಎಲ್ಲ ರೆಡಿ ಮಾಡಿದ್ದೇನೆ. ಎಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಬೇಸಿಕ್ನಿಂದ ಸ್ಟಾರ್ಟ್ ಮಾಡಬೇಕು ಫಸ್ಟು. ಬೇಸಿಕ್ ಆದಮೇಲೆ ಮುಂದೆ ಮುಂದೆ ಬೇಸಿಕ್ನಿಂದನೇ ಯಾವ ಥರ ಓದಬೇಕು ಅಂತ ನಿಮಗೆ ನಾನು ಬುಕ್ಕದ ಡಿಗ್ಗನೇ ಹೇಳ್ತೇನೆ. ನಾನು ಇನ್ನೊಂದು ವಿಡಿಯೋಲ್ಲಿ ನಾನು ಹೇಳ್ತೇನೆ ನಿಮಗೆ ಯಾವ ಎಲ್ಲಿಂದ ಬುಕ್ಕ ಓದಬೇಕು, ಯಾವ ಬುಕ್ಕದಿಂದನೇ ನಿಮಗೆ ಕ್ವಶನ್ ಬರ್ತದೆ, ಮುಖ್ಯವಾಗಿ ಯಾವ ಥಿಯರಿಯನ್ನು ಯಾವ ಥರ ಓದಬೇಕು, ಥಿಯರಿ ಯಾವ ಥರ ಅರ್ಥ ಮಾಡಿಕೊಂಡ್ರೆ ನಿಮಗೆ ಕ್ವಶನ್ ಬೀಳ್ತವೆ. ಆ ಕ್ವಶನಲ್ಲಿ ಈಗಾಗಲೇ ಕೇಳಿರ್ತಾರೆ, ಆ ಕ್ವಶನ್ನೇ ಕೇಳ್ತಾರಂತ ಇಲ್ಲ, ಅದನ್ನು ಬಿಡ್ತಾರಂತೂ ಇಲ್ಲ, ಅದು ನಮಗೆ ಅರ್ಥ ಆಗಿರುತ್ತೆ, ಆಲ್ರೆಡಿ ಓದಿರ್ತೇವೆ, ಕ್ವಶನ್ನು ಕೂಡ ಬಿದ್ದಿರ್ತದೆ. ಇದು ಬಿಟ್ಟು ಏನು ಕೇಳ್ತಾರೆ ಅಂತ ನಾವು ತಿಳ್ಕೊಬೇಕು ನೋಡಿ. ಇದನ್ನು ಬಿಟ್ಟು ಇದ್ರ ಸುತ್ತಮುತ್ತ ಬ್ಯಾಕ್ಗ್ರೌಂಡನ್ನು ಕೇಳ್ತಾರೆ ಅವರು, ಅದರದ್ದೇ ನಾವು ತಿಳ್ಕೊಂಡ್ರೆ ಅದ್ರ ಜೊತೆ ಎಲ್ಲನೂ ತಿಳಿತದೆ. ಹಾಗಂತ ಎಲ್ಲ ಕ್ವಶನು ಇಂಪಾರ್ಟೆಂಟ್ ಇರ್ತವೆ, ಯಾವುದು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡಿ, ಯಾವ ವಿಷಯನೂ ನೆಗ್ಲೆಕ್ಟ್ ಮಾಡಬೇಡಿ. ತುಂಬ ತುಂಬ ವಿಷಯ ಇದೆ, ತುಂಬ ಸರಳ ಕೂಡ ಇದೆ, ಅಷ್ಟೇ ಕಷ್ಟನೂ ಕೂಡ ಇದೆ. ಕಷ್ಟ ಅಂದ್ಕೊಂಡವ್ರಿಗೆ ಕಷ್ಟ ಇರುತ್ತೆ, ಇಲ್ಲ ಈಜಿ ಇದೆ ನಾನು ಮಾಡ್ತೇನೆ, ನಾನು ಖಂಡಿತ ಮಾಡ್ತೇನೆ, ಮಾಡೇ ಮಾಡ್ತೇನೆ ನೋಡಿ ಅಂತ ಅಂದ್ಕೊಂಡವರು ಮಾಡ್ತಾರೆ ಕೂಡ. ನಾನು ಇಷ್ಟು ಹೇಳಬಲ್ಲೆ, ಇನ್ನೂ ನಾನು ಹೇಳೋದಿದೆ, ಆದರೆ ಇದು ಯಾರ್ಯಾರಿಗೆ ಇಷ್ಟ ಅಂತ ನನಗೆ ಗೊತ್ತಾಗಬೇಕಿದೆ. ಇವಾಗ ನಾನು ಇದರಲ್ಲಿ ತೋರಿಸ್ತಿದ್ದೇನೆ ಅಲ್ವಾ, ಈ ಬುಕ್ಕ ಸಮಾಜ ವಿಜ್ಞಾನ ಬುಕ್ಕ ಇದೆ. ಇದೇ ಥರ ನಿಮಗೆ ಬುಕ್ಕಗಳು ಇದ್ದಾವೆ, ಈ ಬುಕ್ಗಳನ್ನು ಓದಬೇಕು. ಇದು ಕ್ವಶನ್ ಬ್ಯಾಂಕ್ ಇದೆ, ಓನ್ಲಿ ಕ್ವಶನ್ ಬ್ಯಾಂಕು. ನಾನು ಇದನ್ನು ಕ್ವಶನ್ ಬ್ಯಾಂಕನ್ನು ನಿಮಗೆ ಯಾವ ಥರ ಕ್ವಶನ್ ಕೇಳಿದ್ದಾರೆ, ಯಾವ ಥರ ಇದರಲ್ಲಿ ಉತ್ತರ ಇದೆ, ಇದನ್ನು ಯಾವ ಥರ ನಾವು ಓದ್ಕೋಬೇಕು, ಇದ್ರ ಥರನೇ ಥಿಯರಿ ಹೇಗೆ ಓದಬೇಕು, ಮತ್ತು ನೋಡಲಾರ್ದೆ ನಾವು ಯಾವ ಥರ ಥಿಯರಿಯನ್ನು ಎರಡು ಮಾರ್ಕ್ಸು, ಐದು ಮಾರ್ಕ್ಸು ಈ ಥರ ಯಾವ ಥರ ಬರೀಬೇಕು, ಅರ್ಥ ಹೇಗೆ ಮಾಡ್ಕೋಬೇಕು ಅಂತ ಎಲ್ಲ ಅದ್ರ ಬಗ್ಗೆ ನಾನು ಹೇಳ್ತೀನಿ. ನೀವು ಅದ್ರ ಬಗ್ಗೆ ತಿಳ್ಕೊತೀನಿ ಹೇಳಿ ಹೇಳಿ ಅಂತ ಅಂದ್ಕೊಳ್ದು ಅಂದರೆ ನೀವು ಇದನ್ನು ನೀವೇನು ಮಾಡಬೇಕು, ನೋಡಬೇಕು. ಆದಷ್ಟು ನಿಮ್ಮ ಫ್ರೆಂಡ್ಸು, ನಿಮ್ಮ ಪರಿಚಯ ಇರೋರಿಗೆ ಶೇರ್ ಮಾಡಿ ಮತ್ತು ತಿಳ್ಕೊಳ್ಳಿಕ್ಕೆ ಹೇಳಿ. ನಾನು ಇದ್ರ ಬಗ್ಗೆ ಪೂರಾ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೇನೆ. ನಿಮಗೆ ಯಾವ ಬುಕ್ಕುಗಳನ್ನು ಓದಬೇಕು ಅಂತ ಬುಕ್ಕುಗಳನ್ನು ಕೂಡ ಸಜೆಸ್ಟ್ ಮಾಡ್ತೇನೆ. ಆದರೆ ಆದಷ್ಟು ಯಾವ ಬುಕ್ಕುಗಳಂತ ಎಕ್ಯುರೇಟಾಗಿ ಬುಕ್ಕುಗಳನ್ನು ಓದಬೇಕು. ಟೈಮ್ ಕಡಿಮೆ ಇದೆ, ಅದಕ್ಕೋಸ್ಕರ ನಿಮಗೆ ನಾನು ಹೇಳ್ತಾ ಇರೋದು. ಇಲ್ಲ ನಮಗೆಲ್ಲ ತಿಳಿದಿದೆ ಅನ್ನೋರು ಓಕೆ, ನನಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಇದೆ ಅನ್ನೋರು ಸ್ವಲ್ಪ ನಾನು ಹೇಳೋದನ್ನು ಕೇಳಿ. ನಾನು ಮುಂದಿನ ವಿಡಿಯೋದಲ್ಲಿ ಇದ್ರ ಬಗ್ಗೆ ಪೂರಾ ಮಾಹಿತಿ ಕೊಡ್ತೇನೆ. ಇವಾಗ ನಾನು ಸ್ವಲ್ಪ ಸ್ವಲ್ಪ ಯಾರು ನನ್ನ ಕಡೆ ಬರ್ತಾರೆ ಇಲ್ಲ ಅಂತ ನೋಡೋಗೋಸ್ಕರ ನಾನು ಇದನ್ನು ಸ್ವಲ್ಪ ಹಾಕಿದ್ದೀನಿ. ಇದನ್ನು ನಿಮಗೆ ಇಷ್ಟ ಆದರೆ ಇದ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ರೆಡಿಯಾಗಿ ನಾನು ಹೇಳ ಹೇಳಲಿಕ್ಕೆ ರೆಡಿ ಇರ್ತೀನಿ. ಓಕೆ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರೋತ್ಸಾಹ ಕೊಡಿ. ನಾನು ನಿಮಗೆ ಪ್ರೋತ್ಸಾಹ ಕೊಡ್ತೇನೆ, ನೀ ನೀವು ನನಗೆ ಕೊಡಿ. ಇಷ್ಟು ಹೇಳಿ ನನ್ನ ಎರಡು ಮಾತುಗಳನ್ನು ನಿಮಗೆ ಹೇಳಿ ತಿಳಿಸಿದ್ದೇನೆ ಅಂತಿದ್ದೇನೆ. ಎಲ್ಲರಿಗೂ ಬಾಯ್ ಬಾಯ್ ಬಾಯ್. ಮತ್ತೆ ಬರ್ತೇನೆ, ಮತ್ತೆ ಸಿಗೋಣ.